ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದೀನಿ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ ಸನ್ಮಾನ್ಯ ಎಸ್ ಪಿ ಮುದ್ದಹನುಮೇಗೌಡರವರ ಗೆಲುವಿಗೆ ಹಗಲು ಇರುಳು ಶ್ರಮಿಸ್ತೀನಿ ಅಂತೇಳಿ ನಾನು ಈ ಮುಖಾಂತರ ಹೇಳೋಕ್ಕೆ ಇಚ್ಛೆಪಡ್ತೀನಿ. Tumkur ನಗರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲ ಜನಗಳ ಒಡನಾಟ ಒಡನಾಟ ಇಟ್ಕೊಂಡಿದ್ದೀನಿ. ಆ ಒಂದು ನನ್ನ ಸೇವೆನ ಸಂಪೂರ್ಣವಾಗಿ ಮುದ್ದಹನುಮೇಗೌಡರಿಗೆ ಧಾರೆ ಎರಿತೀನಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಇದ್ದಕ್ಕಿದ್ದಂಗೆ BJP ಯಿಂದ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವಂಥ ಒಂದು ಕಾರಣ ಏನು ಅಂತ ಸರ್?
ಸರ್, ನನಗೆ ಮುದ್ದಹನುಮೇಗೌಡರು ಸುಮಾರು ಇಪ್ಪತ್ತು ವರ್ಷದಿಂದ ನನ್ನ ಅವರ ಒಡನಾಟ ಇತ್ತು. ಹಂಗಾಗಿ ನಾನು ಇನ್ನೊಂದು ಪಕ್ಷದಲ್ಲಿ ಇದ್ಕೊಂಡು ಇನ್ನೊಂದು ಪಕ್ಷಕ್ಕೆ, ಬೇರೆ ಪಕ್ಷಕ್ಕೆ ನನ್ನ ಬೆಂಬಲ ಕೊಡೋದು ಅದು ದ್ರೋಹ ಮಾಡ್ದಂಗೆ. ಹಂಗಾಗಿ ಆ ಒಂದು ದ್ರೋಹ ಆಗೋದು ಬೇಡ ನನ್ನಿಂದ ಅಂತೇಳಿ ಆ ಒಂದು ಮುದ್ದಹನುಮೇಗೌಡರಿಗೆ ನನ್ನ ಬೆಂಬಲ ಸೂಚಕ್ಕೋಸ್ಕರ ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ ಸರ್.
ಅಲ್ಲ ಸರ್, ಈ ಹಿಂದೆ ತಾವು ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಸೇರ್ಕೊಂಡಿದ್ರಿ. ಅಲ್ಲಿ ಒಂದು ಮಾತನ್ನು ಕೂಡ ಹೇಳಿದ್ರಿ, ನಾನು ಉತ್ತಮವಾದ ಒಂದು ಪಕ್ಷಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡೋ ಅಂಥ ಪಕ್ಷಕ್ಕೆ ನಾನು ಸೇರ್ಪಡೆ ಆಗಿರೋದು ಖುಷಿ ತಂದಿದೆ. ಬಟ್ ಅಲ್ಲಿ ನಿಮ್ಮನ್ನು ಯಾವ ರೀತಿ ಬಳಸ್ಕೊಂಡ್ರು ಸರ್?
ಸರ್, ಬಳಸ್ಕೊಂಡ್ರು ಅನ್ನೋದಕ್ಕಿಂತ ನನ್ನ ಪ್ರಾಮಾಣಿಕ ಸೇವೆನ ಅವ್ರಿಗೆ ನಾನು ನನ್ನ ಕೈಲಾದಷ್ಟು ಮಟ್ಟ ಸೇವೆ ಮಾಡಿದ್ದೀನಿ. ಚುನಾವಣೆ ಆದಮೇಲೆ ನಾನು ಯಾವುದೇ ರೀತಿ ಅವರಿಂದ ನಾನು ಯಾವುದೋ ಸಹಾಯ ಪಡೆಯ ಪಡೆಯೋದಾಗಲಿ ಏನೂ ಇಚ್ಛೆ ಪಡಲಿಲ್ಲ. ಆದರೆ ನನಗೆ ಒಂದು ನಾನು ಈ Tumkur ನಗರದಲ್ಲಿ ಒಂದು ಈ ಮಟ್ಟದಲ್ಲಿ ಲೀಡ್ರಾಗಿ ಬೆಳೆಸಿರೋಂಥ ಜನಕ್ಕೆ ನ್ಯಾಯ ಒದಗಿಸ್ಬೇಕು. ಆ ಜನಕ್ಕೆ ನನಗೆ ನನ್ನ ಇಲ್ಲಿ ಇದ್ಕೊಂಡು ನ್ಯಾಯ ಒದಗಿಸೋಕ್ಕಾಗಲಿಲ್ಲ. ಅದಕ್ಕೆ ನನಗೆ ಯಾರ ಒಂದು ಸಹಕಾರನೂ ಸಿಗಲಿಲ್ಲ. ಹಂಗಾಗಿ ಆ ವಿಚಾರವಾಗಿ ನನಗೆ ಭಾಳ ನೋವಿದೆ ಸರ್. ನನ್ನ ನನ್ನ ಸರ್ ನನ್ನ ಪರ್ಸ್ನಲ್ಗಿನ್ನ ನನ್ನ ವೈಯಕ್ತಿಕವಾದಂಥ ಹಿತಕ್ಕಿನ್ನ ನನ್ನ ಜೊತೆಲಿರೋಂಥ ಹುಡುಗರಿಗೆ, ನನ್ನ ಜೊತೆಲಿರೋಂಥ ನನ್ನ ಎಲ್ಲ ಬಂಧುಗಳಿಗೆ ನಾನು ನ್ಯಾಯ ಒದಗಿಸ್ಬೇಕು ಸರ್. ಆ ಒಂದು ನಿಟ್ಟಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ನಾನು ಅನ್ಕೊಂಡಿದ್ದೆ ಒಳ್ಳೆ ಪಕ್ಷಕ್ಕೆ ಹೋಗಿದ್ದೀನಿ, ಒಳ್ಳೆ ಜನರ ಸಂಪರ್ಕ ಇದೆ ಅಂತ ಅಂದ್ಕೊಂಡು ನಾನು ಹೋದೆ. ಬಟ್ ಬಟ್ ಪಕ್ಷ ಒಳ್ಳೆಯದು, ಜನನೂ ಒಳ್ಳೆಯವರು ಇರ್ಬೋದು ಸರ್. ಬಟ್ ನನ್ನ ಈ ಒಂದು ಸೇವೆಯನ್ನು ಮಾಡೋಕ್ಕೆಲ್ಲ ಆಗಲಿಲ್ಲ ಸರ್. ಹಂಗಾಗಿ ಅದು ನಿರಾಸೆ ಆಯಿತು. ಹಾಗಾಗಿ ನಾನು ಬೇಡ ಅಂತ ತೀರ್ಮಾನ ಮಾಡಿದೆ ಸರ್.
ಮುಂದಿನ ಕಾರ್ಯವೈಖರಿ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ?
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಬೂತ್ ಮಟ್ಟದಲ್ಲಿ ನನ್ನ ಕೆಲಸ ಮಾಡಿ ನನ್ನ ಒಂದು ಏನು ಶಕ್ತಿ ಇದೆಯಲ್ಲ, ಶಕ್ತಿ ಸಾಮರ್ಥ್ಯನ ನಾನು ಕಾಂಗ್ರೆಸ್ ಪಕ್ಷದವ್ರಿಗೆ ತೋರ್ಸೋಕ್ಕೆ ಇಚ್ಛೆಪಡ್ತೀನಿ ಸರ್. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ. ಮುಗ ಮುದ್ದಹನುಮೇಗೌಡರು ಗೆಲುವಿಗೆ ನಾನು ಇವಾಗ ಈಗಾಗಲೇ ಹೇಳ್ದಂಗೆ ಸನ್ಮಾನ್ಯ ಎಸ್ ಪಿ ಮುದ್ದಹನುಮೇಗೌಡರು ಗೆಲುವಿಗೆ ಹಂಡ್ರೆಡ್ ಪರ್ಸೆಂಟು ಅವ್ರ ಗೆಲುವಿಗೆ ನಾನು ಶ್ರಮ ಹಾಕ್ತೀನಿ ಅಂತ ಈ ಮೂಲಕ ಹೇಳ್ತೀನಿ ಸರ್.